ಸೌಂಡ್ ಕೇಳಿಸಿದೆ. ತೆಲುಗು ವರ್ಷನ್ ಇದ್ರೂ ಕನ್ನಡದಲ್ಲಿನೇ ಕೇಳ್ತಾ ಇದ್ದೀವಿ ಏನೋ ಅನ್ನೋ ರೀತಿ ನಮಗೆ ಭಾಸ ಆಗುತ್ತೆ. ಯಾಕೆಂದರೆ ಆ ಧ್ವನಿ ಎಲ್ಲೂ ಬಿಟ್ಕೊಟ್ಟಿಲ್ಲ, ಅದೇ ರೀತಿಯಲ್ಲೇ ಆಗಿರೋದು. ತೆಲುಗು ಟೀಸರನ್ನು ನೋಡಿದಾಗ ಧ್ವನಿ Darshan ಅವರ ಧ್ವನಿಯನ್ನು ಬೇರೆಯವರು ಮಾಡಿದರು. ಎಲ್ಲೋ ಸ್ವಲ್ಪ ನೆಗೆಟಿವ್ ರಿವ್ಯೂನು ಬಂತು, ಯಾಕೋ ಧ್ವನಿ Darshan ಅವ್ರಿಗೆ ಶೂಟ್ ಆಗಲಿಲ್ಲ ಈ ಧ್ವನಿ ತೆಲುಗು ವರ್ಷನಲ್ಲಿ ಅಂತೇಳಿ. ಬಟ್ ಇಲ್ಲಿ ಫಸ್ಟ್ ಸಾಂಗ್ ಏನಿದೆ, ರಾ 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 ನಾ ರೆಡಿ ಅಂತೇಳಿ, ಆ ಸಾಂಗಿಗೆ ಕರೆಕ್ಟ್ ಸಾಂಗ್ ಸೂಟ್ ಆಗಿದೆ, ಸಿಂಗರ್ ಸೂಟ್ ಆಗಿದ್ದಾರೆ. ಅದೇ ಬೀಟು, ಅದೇ ಲಿರಿಕ್ಕು ಸೇಮ್ ಟು ಸೇಮ್ ಕೇಳಿಸ್ದಂಗೆ ಅನಿಸ್ತಿದೆ. ಒಟ್ಟಿನಲ್ಲಿ first song is best song, first impression is best impression ಅನ್ನೋ ರೀತಿಯಲ್ಲಿ ಮೊದಲನೇ ಸಾಂಗಿಗೆ ತೆಲುಗು ಇಂಡಸ್ಟ್ರಿ ಧೂಳಿಪಟ ಮಾಡೋ ರೀತಿಯಲ್ಲಿ ಆ ಸಾಂಗನ್ನು ಬಿಟ್ಟಿದ್ದಾರೆ. ಏಪ್ರಿಲಲ್ಲಿ, ಸಾರಿ, ಇದೇ ಮಂತು ರಿಲೀಸ್ ಆಗೋ ಪೊಗರು ಫಿಲಿಮು 19ಕ್ಕೆ ತೆಲುಗು, ತಮಿಳು ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಇದಾದ ನಂತರ ರಾಬರ್ಟ್ ಬರ್ತಾ ಇದೆ. ಎಲ್ಲರೂ ನೋಡಿ, ಥಿಯೇಟ್ರಲ್ಲೇ ನೋಡಿ, <laughs> ಮಾಸ್ಕ್ ಹಾಕ್ಕೊಂಡು ಥಿಯೇಟ್ರಲ್ಲಿ ಫ್ರೀಯಾಗಿ ನೋಡಿ ಅಂತ ಹೇಳ್ತಾ ನಮಸ್ಕಾರ.